ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದ 10ನೇ ವಾರ್ಡ್ ಶಿಲಾರ್ಗೇರಿ ನಿವಾಸಿಗಳಾದ ಬಾಬು ಮತ್ತು ದಾದಾಪೀರ್ ಇಬ್ಬರು ಸಹ ಅಣ್ಣ ತಮ್ಮಂದಿರು. ಇವರ ಇಬ್ಬರ ಮಕ್ಕಳು ಬಕ್ರೀದ್ ಹಬ್ಬ ಮುಗಿಸಿಕೊಂಡು ನಂದ್ಯಾಲ್ ಗ್ರಾಮದ ಹತ್ತಿರವಿರುವ ತುಂಗಭದ್ರ ನದಿಯ ತೀರದಲ್ಲಿ ಅಡಿಗೆ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಸಮಯ ಕಳೆಯಬೇಕೆಂದು ಹೋದವರು. ಒಬ್ಬ 10ನೇ ತರಗತಿ ವಿದ್ಯಾರ್ಥಿ, ಇನ್ನೊಬ್ಬ 9ನೇ ತರಗತಿ ವಿದ್ಯಾರ್ಥಿ. ದಿನಾಂಕ 19-6-2024ರಂದು ತೋಸಿಫ್ ಮತ್ತು ಸಮೀರ್ ಎಂಬುವವರು ನದಿಯಲ್ಲಿ ಈಜಲು ಹೋದರು. ಆಟವಾಡುವಾಗ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಹಲವಾಗಲು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸ್ ಅಧಿಕಾರಿಗಳು ಮತ್ತು ಅಗ್ನಿಶಾಮಕದ ಅಧಿಕಾರಿಗಳು ನಡೆಸಿದ ಕಾರ್ಯಾಚರಣೆಯಿಂದ ಕೊನೆಗೆ ದಿನಾಂಕ 20-6-2024ರಂದು ವಿದ್ಯಾರ್ಥಿಗಳು ಶವವಾಗಿ ಸಿಕ್ಕಿರುವುದು ಒಂದು ದುರಂತವೇ ಸರಿ. ಇಂಥ ಒಂದು ಘಟನೆ ಯಾವ ಕುಟುಂಬಕ್ಕೂ ಸಂಭವಿಸಬಾರದು. ಇದು ದೊಡ್ಡ ದುರಂತವೇ ಸರಿ. ವರದಿ: ಹೆಚ್.ಕರೀಂ ನಂದಿಬೇವೂರು, KS news 24×7.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.